ನಮಗೆ ರುಚಿಯಾಗಿರುವಂತಹ ಬೆಲ್ಲದ ಕೇಸರಿ ಬಾತ್ ಮಾಡಬೇಕಂದ್ರೆ ಕೆಲವೊಂದು ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ನಮಗೆ ಕೇಸರಿ ಬಾತ್ ಮಾಡೋದು ಇಷ್ಟು ಈಸಿನ ಅನಿಸುತ್ತೆ. ಅದರಲ್ಲೂ ಒನ್ ಟೀ ಸ್ಪೂನ್ ತುಪ್ಪ ಇದ್ದರೆ ಸಾಕು, ಆರಾಮಾಗಿ ಈ ಸ್ಟೆಪ್ಗಳನ್ನು ಫಾಲೋ ಮಾಡಿಕೊಂಡು ರುಚಿಯಾಗಿರುವಂತಹ ಕೇಸರಿ ಬಾತನ್ನು ಮಾಡ್ಬೋದು. ಸೊ ಹಾಗೆಯೇ ರೆಸಿಪಿ ನೋಡೋಣ. ತುಂಬ ಆರೋಗ್ಯಕರವಾಗಿರುತ್ತೆ ಬೆಲ್ಲದಿಂದ ಮಾಡಿರೋಂತಹ ಕೇಸರಿ ಬಾತು. ಸೊ ನೋಡಿ, ಈಗ ಮೊದಲನೇ ಸ್ಟೆಪ್ಪಲ್ಲಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಚಿರೋಟಿ ರವೆ ಒಂದು ಕಪ್ಪು ಚಿರೋಟಿ ರವೆಯನ್ನು ತೊಗೊಂಡು ಮೊದಲನೇ ಪ್ರೋಸೆಸ್ ಏನಂದರೆ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನಮಗೆ ಹತ್ತಿ ಥರ ಕೇಸರಿ ಬಾತ್ ರೆಡಿ ಆಗಬೇಕಾದ್ರೆ ರವೆ ಚೆನ್ನಾಗಿ ಈ ಮೆಥಡಲ್ಲಿ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಒಂದು ಎರಡು ಸೆಕೆಂಡ್ ನೋಡಿ ಈ ರೀತಿ ಕೈ ಬಿಡ್ದೇ ರವೆ ಹುರ್ಕೊಂಡ್ರೆ ಈ ರೀತಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ರವೆಯನ್ನು ಹುರಿದು ಸೈಡ್ಗೆ ಇಟ್ಕೊಳ್ಳೋಣ. ಎರಡನೇ ಸ್ಟೆಪ್ ಏನಂದರೆ ಈಗ ರವೆ ತೊಗೊಂಡಿರೋಂತಹ ಕಪ್ಪಲ್ಲೇ ನಾಲ್ಕು ಕಪ್ ನೀರು ತೊಗೊಳ್ಳಿ. ಒಂದು ನೀವು ಯಾವುದೇ ಅಳತೆಯಲ್ಲಿ ತೊಗೊಂಡ್ರು ಒಂದು ಕಪ್ಪು ತೊಗೊಂಡ್ರೆ ರವೆ ನಾಲ್ಕು ಭಾಗದಷ್ಟು ನೀರನ್ನು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಕೇಸರಿ ಬಾತ್ ಅಂದರೆ ಫುಡ್ ಕಲರ್ ಸೇರಿಸಲೇಬೇಕಲ್ವಾ, ಸ್ವಲ್ಪನೇ ಒಂದು ಎರಡು ಚಿಟಿಕೆ ಫುಡ್ ಕಲರನ್ನು ಸೇರಿಸ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಬಿಟ್ಬಿಡೋಣ. ಚೆನ್ನಾಗಿ ನೀರು ಕುದಿಯೋವರೆಗೂ. ಅಷ್ಟರಲ್ಲಿ ನೆಕ್ಸ್ಟ್ ಪ್ರೋಸೆಸ್ ನೋಡೋಣ. ನೋಡಿ, ಒಂದು ಒಗ್ಗರಣೆ ಸೌಟ್ ಇಟ್ಕೊಂಡು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಎಣ್ಣೆ ತಗೊಂಡು ಈ ರೀತಿ ಚೆನ್ನಾಗಿ ಬಿಸಿ ಮಾಡಿ ಅದನ್ನು ಸಹ ಸೈಡ್ಗೆ ಇಟ್ಕೊಳ್ಳೋಣ. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈ ರೀತಿ ಒಂದು ಎರಡು ಸೆಕೆಂಡ್ ನೀರು ಕುದಿಸ್ಕೊಂಡ್ರೆ ಸಾಕು, ಈ ರೀತಿ ಚೆನ್ನಾಗಿ ಕುದಿಯುತ್ತೆ. ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ನೋಡಿ ಈ ರೀತಿ ನಿಧಾನಕ್ಕೆ ರವೆಯನ್ನು ಹಾಕ್ಕೊಂಡು ಸ್ಪೂನಿಂದ ಮಿಕ್ಸ್ ಮಾಡ್ತಾ ಬರಬೇಕು. ಗಂಟಿಲ್ಲದೆ ಇರೋ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಬಿಸಿ ನೀರಿನ ಜೊತೆ. ನೋಡಿ, ಈ ರೀತಿ ಕೈಯಾಡ್ಕೊಂಡ್ರೆ ರವೆ ಗಂಟಿಲ್ಲದೆ ಇರೋ ರೀತಿ ಹಾಗೆ ರೆಡಿಯಾಗುತ್ತೆ ಕೇಸರಿ ಬಾತು. ಸೊ ಇದಾದ ನಂತರ ನೆಕ್ಸ್ಟು ಬೆಲ್ಲ ನೋಡಿ, ಒಂದು ಮುಕ್ಕಾಲು ಕಪ್ ಬೆಲ್ಲವನ್ನು ತೊಗೊಂಡಿದ್ದೀವಿ. ನಾನು ಮೀಡಿಯಮ್ ಸ್ವೀಟ್ಗೆ ನಾನು ಅಷ್ಟು ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕನ್ನೋರು ಒಂದು ಕಪ್ ರವೆಗೆ ಒಂದು ಕಪ್ಪು ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಬೆಲ್ಲ ಹಾಕಿದ ನಂತರ ಬೆಲ್ಲ ಚೆನ್ನಾಗಿ ಕರ ಅದು ಕರಗಬೇಕು ರವೆ ಜೊತೆ, ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ಇದು ರೆಡಿಯಾಗಿದೆ. ಈ ಟೈಮಲ್ಲಿ ಕುದಿಸಿ ಚೆನ್ನಾಗಿ ಕೆಂಪಗೆ ಕುದಿಸಿಟ್ಕೊಂಡಿರೋಂತಹ ಎಣ್ಣೆಯನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಡೋಣ. ಈಗ ಅರ್ಧ ಭಾಗ ಎಣ್ಣೆಯನ್ನು ಸೇರಿಸ್ಬಿಟ್ಟು ನಾನು ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಈ ಅರ್ಧ ಭಾಗ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಎರಡು ಸೆಕೆಂಡು ಹಾಗೆ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಆ ರವೆ ಬೇಯೋದಕ್ಕೆ ಬಿಡೋಣ.
ನೋಡಿ, ಈಗ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರವೆ ಈ ಟೈಮಲ್ಲಿ ಬೇಯುವಂತಹ ಟೈಮಲ್ಲಿ ಮತ್ತೆ ಉಳಿದಿರೋ ಅಂತಹ ಎಣ್ಣೆಯನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಎಣ್ಣೆ ಎಣ್ಣೆಯನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಕೇಸರಿ ಬಾತ್ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ, ತಿನ್ನೋದಕ್ಕೂ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈಗ ಇದು ಎಣ್ಣೆ ಎಲ್ಲ ತೇಲ್ ಬರ್ತಾ ಇದೆ. ಈ ರೀತಿ ನೋಡಿ ರೆಡಿಯಾಗಿದೆ. ಈಗ ಈ ರೀತಿ ಕೇಸರಿ ಬಾತ್ ರೆಡಿಯಾದ ನಂತರ ಈಗ ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ, ಸಾರಿ ತುಪ್ಪ ತುಪ್ಪ ಏಂತಕ್ಕೆ ಹಾಕ್ಕೊಡ್ತಾ ಇದ್ದೀವಿ ಅಂದರೆ ಆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಫ್ರೈ ಮಾಡಿ ತುಪ್ಪದಿಂದ ಬೆರೆಸಿ ಹಾಕಿದ್ರೆ ಆ ಘಮ ಬರುತ್ತೆ ನಮಗೆ, ತುಪ್ಪದಲ್ಲೇ ಕೇಸರಿ ಬಾತ್ ಮಾಡಿದ್ದೀವಿ ಅನ್ನೋ ಥರ. ಎರಡು ಪೀಸ್ ಲವಂಗ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ಐದಾರು ಪೀಸು ಗೋಡಂಬಿ, ನಿಮ್ಮ ಆಪ್ಷನಲ್ಲಿ ಇನ್ನೂ ಜಾಸ್ತಿ ಬೇಕಂದ್ರೂ ನೀವು ಸೇರಿಸ್ಕೊಳ್ಬೋದು, ಇಷ್ಟೇ ಲೆಕ್ಕ ಅನ್ನೋದೇನಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದು ಬ್ರೌನ್ ಕಲರ್ ಬರಬೇಕು. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರೋದು ತುಪ್ಪದಲ್ಲಿ ಬ್ರೌನ್ ಕಲರ್ ಬಂದು ಅಂತಹ ಆ ರೀತಿ ಫ್ರೈ ಮಾಡಿರೋ ಅಂತಹ ದ್ರಾಕ್ಷಿ ಗೋಡಂಬಿಯನ್ನು ಈಗ ನೋಡಿ ಕೇಸರಿ ಬಾತ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ತುಪ್ಪದ ಜೊತೆ ಫ್ರೈ ಮಾಡಿರೋಂತಹ ಕೇಸರಿ ಬಾತ್ಗೆ ದ್ರಾಕ್ಷಿ ಗೋಡಂಬಿಯನ್ನು ಕೇಸರಿ ಬಾತಿಗೆ ಸೇರಿಸಿದ್ರೆ ನಾವು ತುಪ್ಪದಲ್ಲೇ ಮಾಡಿದ್ದೀವಿ ಅನ್ನೋ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ಈಗ ಕೇಸರಿ ಬಾತ್ ಅಂತೂ ರೆಡಿಯಾಗಿದೆ, ತುಂಬಾ ಚೆನ್ನಾಗಾಗಿದೆ. ನೀವು ಸಣ್ಣದಾಗಿ ಮಾಡೋ ಅಂತಹ ಫಂಕ್ಷನ್ಗಳಿಗೂ ಆರಾಮಾಗಿ ಮಾಡ್ಕೋಬೋದು, ನಮಗೆ ಸಕ್ಕರೆ ತಿಂತೀವಿ ಅನ್ನೋ ಫೀಲ್ ಇರಲ್ಲ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.